ಪಾಠ 7: ವೃತ್ತಗಳು. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನಾವು ವೃತ್ತಾಕಾರವನ್ನು ಹೋಲುವ ವಸ್ತುಗಳ ಬಗ್ಗೆ ತಿಳಿದುಕೊಂಡೆವು. ಇಂದು ಇನ್ನೂ ಕೆಲವು ವಸ್ತುಗಳನ್ನು ನೋಡೋಣ. ಉದಾಹರಣೆಗೆ ಬಳೆ, ಗಡಿಯಾರ, ಸೈಕಲ್ ಚಕ್ರ, ನಾಣ್ಯ. ಈಗ ನಿನಗೆ ವೃತ್ತದ ಆಕಾರ ಗೊತ್ತಾಗಿದೆ. ಆದರೆ ಈ ವೃತ್ತವನ್ನು ಹೇಗೆ ರಚಿಸಬಹುದು? ವೃತ್ತಗಳ ರಚನೆ. ಒಂದು ಬಳೆಯನ್ನು ತೆಗೆದುಕೋ. ಇದರಿಂದ ವೃತ್ತ ರಚಿಸಲು ಸಾಧ್ಯವೇ? ಬನ್ನಿ ನೋಡೋಣ. ಬಳೆಯನ್ನು ತೆಗೆದುಕೊಂಡು ಹಾಳೆಯ ಮೇಲಿಟ್ಟು ಬಳೆಯ ಸುತ್ತಲೂ ಪೆನ್ಸಿಲ್ನಿಂದ ಗುರುತು ಹಾಕು. ನಂತರ ಬಳೆಯನ್ನು ತೆಗೆದಾಗ ಮೂಡಿರುವ ಆಕೃತಿಯೇ ವೃತ್ತ. ಕೊಟ್ಟಿರುವ ಬಿಂದುಗಳನ್ನು ಸೇರಿಸಿದಾಗ ಬರುವ ಆಕೃತಿ ವೃತ್ತ. ನಿನ್ನ ಬಳಿ ಇರುವ ರೇಖಾಗಣಿತ ಉಪಕರಣ ಪೆಟ್ಟಿಗೆ ತೆಗೆ. ಅದರಲ್ಲಿರುವ ಯಾವ ಉಪಕರಣದಿಂದ ವೃತ್ತ ರಚಿಸಬಹುದು ಯೋಚಿಸು. ವೃತ್ತವನ್ನು ರಚಿಸಲು ಕೈವಾರವನ್ನು ಉಪಯೋಗಿಸೋಣ. ಕೈವಾರ ಉಪಯೋಗಿಸಿ ವೃತ್ತ ರಚಿಸುವ ವಿಧಾನ. ಕೈವಾರಕ್ಕೆ ಪೆನ್ಸಿಲ್ ಅಳವಡಿಸು. ಲೋಹದ ಮೊನೆ ಮತ್ತು ಪೆನ್ಸಿಲ್ ತುದಿಯ ನಡುವೆ ಸ್ವಲ್ಪ ಅಂತರವಿರುವಂತೆ ತೆಗೆದುಕೋ. ಲೋಹದ ಮೊನೆಯನ್ನು ಹಾಳೆಯ ಮೇಲೆ ಇರಿಸು. ಪೆನ್ಸಿಲ್ ಮೊನೆಯನ್ನು ಹಾಳೆಗೆ ತಾಕಿಸುತ್ತಾ ಕೈವಾರವನ್ನು ಒಂದು ಪೂರ್ಣ ಸುತ್ತು ತಿರುಗಿಸು. ಈಗ ಯಾವ ಆಕೃತಿ ಮೂಡಿ ಬಂದಿದೆ? ಈ ಆಕೃತಿಯೇ ವೃತ್ತ. ಈ ರೀತಿ ಕೈವಾರವನ್ನು ಉಪಯೋಗಿಸಿ ವೃತ್ತ ರಚಿಸಬಹುದು. ಲೋಹದ ಮೊನೆ ಇರಿಸಿರುವ ಬಿಂದುವನ್ನು ಏನೆಂದು ಕರೆಯುವರು? ಯೋಚಿಸು. ಇದೇ ವೃತ್ತ ಕೇಂದ್ರ. ಈಗ ವೃತ್ತದ ತ್ರಿಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಉದಾಹರಣೆಗೆ ಒಂದು ವೃತ್ತವನ್ನು ರಚಿಸಿ ಕೇಂದ್ರ ಬಿಂದುವಿಗೆ O ಎಂದು ಹೆಸರಿಸಲಾಗಿದೆ. ಈಗ ವೃತ್ತದ ಮೇಲೆ A, B, C, D ಬಿಂದುಗಳನ್ನು ಗುರುತಿಸಿ. O ಇಂದ A, B, C, D ಬಿಂದುಗಳ ದೂರವನ್ನು ಅಳತೆ ಮಾಡಬೇಕು. ಇದನ್ನು ಹೇಗೆ ಅಳತೆ ಮಾಡುವುದು ಎಂಬುದನ್ನು ನೋಡೋಣ. ವೃತ್ತದ ಕೇಂದ್ರ ಬಿಂದುವಿನಿಂದ ವೃತ್ತಕ್ಕೆ ರೇಖಾಖಂಡವನ್ನು ಎಳೆಯಬೇಕು. ವೃತ್ತದ ಕೇಂದ್ರದಿಂದ ವೃತ್ತದ ಮೇಲಿನ ಬಿಂದುವಿಗೆ ಎಳೆದಂತಹ ರೇಖಾಖಂಡಕ್ಕೆ ತ್ರಿಜ್ಯ ಎಂದು ಕರೆಯುತ್ತೇವೆ. ಅದೇ ರೀತಿ ಎಲ್ಲ ಬಿಂದುವಿಗೆ ತ್ರಿಜ್ಯವನ್ನು ಎಳೆಯಬೇಕು. ನಂತರ ಎಲ್ಲ ಬಿಂದುಗಳ ದೂರವನ್ನು ಅಳತೆ ಪಟ್ಟಿಯ ಸಹಾಯದಿಂದ ಅಳತೆ ಮಾಡೋಣ. ಅಳತೆ ಮಾಡಿದಾಗ OA 7 centimetre, OB 7 centimetre, OC 7 centimetre, OD 7 centimetre. ಎಲ್ಲ ಬಿಂದುಗಳ ದೂರವು ಸಮಾನ ಅಳತೆಯನ್ನು ಹೊಂದಿದೆ. ಇದೇ ರೀತಿ ನಾವು ಎಷ್ಟೇ ತ್ರಿಜ್ಯಗಳನ್ನು ಎಳೆದರೂ ಸಹ ಅವು ಸಮಾನ ಅಳತೆಯನ್ನು ಹೊಂದಿರುತ್ತದೆ. ವೃತ್ತದ ಕೇಂದ್ರದಿಂದ ವೃತ್ತದ ಮೇಲಿನ ಎಲ್ಲಾ ಬಿಂದುಗಳು ಸಮದೂರದಲ್ಲಿರುತ್ತದೆ. ಇವುಗಳನ್ನು ವೃತ್ತದ ತ್ರಿಜ್ಯ ಎಂದು ಕರೆಯುತ್ತೇವೆ. ಈಗ ವೃತ್ತದ ವ್ಯಾಸದ ಬಗ್ಗೆ ತಿಳಿದುಕೊಳ್ಳೋಣ. ವೃತ್ತದ ಚಿತ್ರವನ್ನು ಗಮನಿಸಿ. ವೃತ್ತಕೇಂದ್ರ O ಮತ್ತು A, B, C, D ಬಿಂದುಗಳನ್ನು ವೃತ್ತದ ಮೇಲೆ ಗುರುತಿಸಲಾಗಿದೆ. ಈಗ A ಮತ್ತು B ಯನ್ನು ಸೇರಿಸಬೇಕು. ಅದೇ ರೀತಿ C ಮತ್ತು D ಯನ್ನು ಸೇರಿಸಬೇಕು. AB ಮತ್ತು CD ಯಾವ ಬಿಂದುವಿನ ಮೂಲಕ ಹಾದು ಹೋಗುತ್ತಿದೆ?
ಎಬಿ ಮತ್ತು ಸಿಡಿ ಅನ್ನು ಸೇರಿಸಿದಾಗ ಓ ಬಿಂದುವಿನ ಮೂಲಕ ಹಾದು ಹೋಗುತ್ತಿದೆ. ಅಂದರೆ ವೃತ್ತಕೇಂದ್ರದ ಮೂಲಕ ಹಾದು ಹೋಗುತ್ತಿದೆ. ಹಾಗಾದರೆ ಎಬಿ ಮತ್ತು ಸಿಡಿಯನ್ನು ಏನೆಂದು ಕರೆಯುವರು? ವೃತ್ತದ ಕೇಂದ್ರ ಬಿಂದುವಿನಿಂದ ವೃತ್ತದ ಮೇಲಿನ ಬಿಂದುವಿಗೆ ಸೇರಿಸಿದಾಗ ಅದನ್ನು ತ್ರಿಜ್ಯ ಎಂದು ಕರೆಯುತ್ತೇವೆ. ಇದು ನಿಮಗೀಗಾಗಲೇ ತಿಳಿದಿದೆ. ಆದರೆ ವೃತ್ತದ ಮೇಲಿನ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಕೇಂದ್ರ ಬಿಂದುವಿನ ಮೂಲಕ ರೇಖಾಖಂಡವು ಹಾದು ಹೋದಾಗ ಅದನ್ನು ವೃತ್ತದ ವ್ಯಾಸ ಎಂದು ಕರೆಯುತ್ತೇವೆ. ಆದ್ದರಿಂದ ಎಬಿ ಮತ್ತು ಸಿಡಿಯನ್ನು ವೃತ್ತದ ವ್ಯಾಸ ಎಂದು ಕರೆಯುವರು. ವ್ಯಾಸವು ವೃತ್ತವನ್ನು ಎರಡು ಸಮಭಾಗಗಳಾಗಿ ವಿಭಾಗಿಸುತ್ತದೆ. ಒಂದು ವೃತ್ತದ ಯಾವುದಾದರೂ ಎರಡು ವ್ಯಾಸಗಳು ಛೇದಿಸುವ ಬಿಂದುವೇ ವೃತ್ತಕೇಂದ್ರ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ library.